ನಾಡಿನ ಜನತೆಗೆ ನಮಸ್ಕಾರಗಳು. ಸಿದ್ದರಾಮಯ್ಯನವರು ನಿನ್ನೆ ಬಡ್ಜೆಟ್ ದಾಖಲೆ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ನಾನು ಚೆನ್ನಾಗಿ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿ ಕೊಟ್ಟಿದ್ದೀನಿ ನಮ್ಮ ನಾಡಕ್ಕೆ ಅಂತ ಹೇಳಿದ್ದಾರೆ. ಬಟ್ ಆದರೆ ಏನು ನಮಗೆ ಆ ಥರ ಕಾಣ್ತಾ ಇಲ್ಲ. ಈಗ ಮೆಟ್ರೋದಲ್ಲಿ ಸಮಯ ಭಾವನೆಗೋಸ್ಕರ ಮೆಟ್ರೋ ಯೂಸ್ ಮಾಡ್ತಾರೆ, ಮತ್ತು ಕಾಸ್ಟ್ ಕಡಿಮೆ ಆಗಬೇಕಂತ ಮೆಟ್ರೋದಲ್ಲಿ ಹೋಗ್ತಾರೆ. ಬಟ್ ಆದರೆ ಅಲ್ಲಿ ಯಾವುದೂ ಆಗ್ತಾಯಿಲ್ಲ, ಎರಡೂ ನಮಗೆ ಆಗಿ ಬರ್ತಾಯಿಲ್ಲ. ದುಡ್ಡೂ ಏರಿಕೆ ಮಾಡಿದ್ದಾರೆ. ಈಗ ಅದನ್ನು ಎಲ್ಲ ಕಡಿಮೆ ಮಾಡಿದ್ರೆ ಅದು ಜನಕ್ಕೆ ತೊಂದರೆ ಇಲ್ಲದೆ ಚೆನ್ನಾಗಾಗತ್ತೆ. ಯಾಕೆಂದರೆ ಜನ ಮೆಟ್ರೋದಲ್ಲಿ ಹೋಗ್ಬೇಕಂತ ಹೇಳಿದ್ದಕ್ಕೆ ಮೆಟ್ರೋ ಮಾಡಿರೋದೇ ಜನಕ್ಕೋಸ್ಕರನೇ, ಆದರೂ ಕಾಸ್ಟ್ ಕಡಿಮೆ ಇರೋದಕ್ಕೋಸ್ಕರನೇ ಬೇಗ ತಲುಪ್ತೀವಿ ಅಂತ. ಅದೇ ಮಾಡಿಲ್ಲ ಅಂದರೆ ಹೆಚ್ಚು ಮಾಡಿ ಮಾಡಿ ಒಂದು ಇವ್ರು ಬಂದಿದ್ದ ತಕ್ಷಣವೇ ಎರಡು ಸಲ ಹೆಚ್ಚು ಮಾಡಿದ್ದಾರೆ ಅದನ್ನು. ಮತ್ತು ಇವಾಗ ಇಲ್ಲಿಂದ ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಮೆಟ್ರೋ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿನೂ ನೀವು ಇಷ್ಟೊಂದು ಕಾಸ್ಟು ಮತ್ತು ಟೈಮಿಂಗ್ಸು ಈ ಥರ ಕಾಸ್ಟ್ ಜಾಸ್ತಿ ಆದರೆ ಅಲ್ಲಿಗೂ ಪ್ರಾಬ್ಲಮ್ ಆಗುತ್ತೆ ಜನಕ್ಕೆ. ಅದಕ್ಕೆ ನೀವು ಆದಷ್ಟು ಕಡಿಮೆ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗುತ್ತೆ. ಜನ ಮೆಟ್ರೋ ಯೂಸ್ ಮಾಡ್ತಿರೋದೇ ಅನುಕೂಲಕ್ಕೋಸ್ಕರನೇ. ಅದು ಅನುಕೂಲ ಅನನುಕೂಲ ಆದರೆ ನೀವು ಮೆಟ್ರೋ ಮಾಡಿ ಯೂಸ್ ಇಲ್ಲ. ಅವರವರು ವಾಹನದಲ್ಲಿ ಹೋಗ್ತಾರೆ ಮತ್ತು ಬೇರೆ ಬಸ್, ಪ್ರೈವೇಟ್ ಬಸ್ಗಳಲ್ಲಿ ಹೋಗ್ತಾರೆ. ಇದಕ್ಕೇ ಕಡಿಮೆ ಇರುತ್ತೆ ಅದರಲ್ಲಿ, ಪ್ರೈವೇಟ್ ಬಸ್ಸಲ್ಲಿ ಇದಕ್ಕೇ ಕಡಿಮೆ ಇರುತ್ತೆ. ಬಟ್ ಟೈಮಿಗೆ ಕರೆಕ್ಟಾಗಿ ತೊಗೊಂಡೋಗಿ ಅಲ್ಲಿ ತಲುಪಿಸ್ತಾರೆ. ಅದರಿಂದ ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಪುನಃ ರೇಟನ್ನು ಕಡಿಮೆ ಮಾಡಬೇಕಂತ ಹೇಳ್ತಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತೆ. ನನ್ನ ಹೆಸರು ಚೌಧರಿ ಅಂತ, ಬಿಜೆಪಿ ಉತ್ತರ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ.